ಇಲ್ಲಿ ಜಗದೀಶ್ ಶೆಟ್ಟರು ಬಲಿಕ ಬಕರಾನೆ. ಅಲ್ಲಿ ಕೊಪ್ಪಳದಲ್ಲಿ ಆ ಡಾಕ್ಟರ್ ಅಂತ ನಿಂದ್ರಿಸಾರಲ್ಲ, ಅದು ಬಲಿಕ ಬಕರಾನೆ. ಈ ಬಲಿಕ ಬಕರ ರಂಜಾನ್ ತಿಂಗಳದೊಳಗೆ ಪ್ರಾರಂಭ ಆಗಿದೆ. ಇದು ಬಹುತೇಕ ವ್ಯವಸ್ಥಿತವಾಗಿ ನಡೆದಿರ್ತಕ್ಕಂಥ ಒಂದು ಪಿತೂರಿ ಅಂತಾನೆ ಹೇಳಬೇಕಾಗುತ್ತೆ. ಅವರಿಗೆ ಬಹುತೇಕ ಯಾವ ದೃಷ್ಟಿಕೋನದಿಂದ ಇದನ್ನು ಮಾಡ್ತಾ ಇದ್ದಾರೋ ನನಗೊಂದು ಸ್ವಲ್ಪ ಮರುಗ. ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಅಲ್ಲಿ ಇದ್ದಿರೋದ್ರಿಂದ ಅದನ್ನೆಲ್ಲ ಕೃತ್ಯಗಳನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿಗೆ ಚುರುಕ್ ಅನ್ನುತ್ತೆ. ಏನು ಮಾಡೋದು, ಅನಿವಾರ್ಯ. ಇನ್ನು ನಾವಂತೂ ಆ ಪಕ್ಷವನ್ನು ಬಿಟ್ಟು ಇಲ್ಲಿ ಬಂದಾಗಿದೆ. ಈ ಪಕ್ಷವನ್ನು ಬೆಳೆಸ್ತೀವಿ, ಕಟ್ತೀವಿ, ಇದರ ಲಾಭವನ್ನು ನಾವು ಪಡ್ಕೋತೀವಿ. ಹೆಚ್ಚಿನ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಪಕ್ಷ ಒಂದು ಇಪ್ಪತ್ತಾದ್ರೂ ಗೆಲ್ಲಬೇಕು ಅಂತ ಹೇಳಿ ನಾವೇನು ಒಂದು ಸಂಕಲ್ಪ ಮಾಡಿದ್ವಿ. ಆ ಸಂಕಲ್ಪವನ್ನು ನಾವು ಸಿದ್ಧಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡ್ತೀವಿ. ನೋಡಿ, ಈ ಹೈಕಮಾಂಡ್ ಅನ್ನೋಕ್ಕಿಂತಲೂ ಎಲ್ಲರದು ಜವಾಬ್ದಾರಿ ಇರುತ್ತೆ, ನಮ್ಮೆಲ್ಲರ ಹೊಣೆಗಾರಿಕೆ ಅದು. ರಾಜ್ಯ ನಾಯಕರು ಇರ್ಬೋದು, ರಾಷ್ಟ್ರದ ನಾಯಕರು ಇರ್ಬೋದು, ನಮ್ಮ ನಮ್ಮ ಪಕ್ಷಗಳನ್ನು ಗಟ್ಟಿಗೊಳಿಸೋದು, ಬೆಳೆಸೋದು, ಅದನ್ನು ಮುಂದಿನ ದಿನಮಾನದಲ್ಲಿ ಮತ್ತೆ ಅಧಿಕಾರಕ್ಕೆ ತರಬೇಕಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಬಯಕೆ ಮತ್ತು ನಮ್ಮ ಹೊಣೆಗಾರಿಕೆ. ಅದು ಅವರು ಯಾರೇ ಹೇಳಿ ಮಾಡ್ತಕ್ಕಂಥದ್ದಲ್ಲ, ಸ್ವಯಂ ಪ್ರೇರಣೆಯಾಗಿ ಮಾಡಬೇಕಾಗುತ್ತೆ. ಎಲ್ಲರೂ ಒಂದು ಒಂದು ಉತ್ತಮವಾದ ಕಾರ್ಯವನ್ನು ಯಶಸ್ವಿಗೊಳಿಸಬೇಕಾದ್ರೆ ಎಲ್ಲರೂ ಕೈ ಜೋಡಿಸ್ಬೇಕಾಗುತ್ತೆ, ಎಲ್ಲರೂ ಅದಕ್ಕೆ ಒಗ್ಗಟ್ಟಾಗಿರ್ಬೇಕಾಗುತ್ತೆ. ಎಲ್ಲರೂ ಒಂದೇ ಮನಸ್ಸಿನಿಂದ ಇದ್ಕೊಂಡು ಮಾಡಿದಾಗ ಅದೆಲ್ಲ ಕೂಡ ಸಫಲ ಆಗುತ್ತೆ.
ಯಾಕಂದ್ರೆ lakshman savadi ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಒಂದು ಬ್ರ್ಯಾಂಡ್. ಪಕ್ಷ ಇರ್ಬೇಕು ಇರ್ಲಿ ಬಿಡ್ಲಿ, ಅದು ಸೆಕೆಂಡರಿ. lakshman savadi ಎಲ್ಲಿ ಏನ್ ಹೇಳ್ತಾರೆ ಅದೇ ಆಗತ್ತೆ ಸಮಾಜದಲ್ಲಿ.
ಹಾಗೇನಿಲ್ಲ, ಜನರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡು ಜನರ ಹತ್ತಿರ ಇರೋದ್ರಿಂದ ಆ ಒಂದು ಪ್ರೀತಿಯಿಂದ ನಮ್ಮ ಜೊತೆಗೆ ಜನ ಇರ್ತಾರೆ ಹೊರತಾಗಿ ನಮ್ದು ಯಾವುದೇ ಒಂದು ಅದೇನು ಪಾಳೆಗಾರಿಕಂತೂ ಇಲ್ಲ. ನಾವು ಜನರ ಮಧ್ಯದಲ್ಲಿ ಇದ್ಕೊಂಡು ಅವರ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡು ಸಾಧ್ಯದ ಮಟ್ಟಿಗೆ ಆ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದರಿಂದ ಒಂದು ಪ್ರೀತಿಯನ್ನು ಗಳಿಸಲಿಕ್ಕೆ ಅದು ಸಾಧ್ಯ ಆಗ್ತದೆ. ಇದು ಪಾಳೆಗಾರಿಕೆ ರಾಜಕಾರಣ ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ನಡೆಯೋದಿಲ್ಲ. ಎಲ್ಲ ಜನ ಜಾಗೃತ ಆಗಿದ್ದಾರೆ ಮತ್ತು ಮುಗ್ಧತೆ ಬಹಳಷ್ಟು ದೂರ ಆಗಿದೆ. ಬಹಳಷ್ಟು ಈಗ ಜನರು ವಿಚಾರವಂತರು ಇರೋದ್ರಿಂದ ಜನರ ಮನಸ್ಸನ್ನೇ ಗೆಲ್ಲಬೇಕು ಹೊರತಾಗಿ ನಾವು ಯಾವುದಾದ್ರೂ ಒಂದು ಕುತಂತ್ರದಿಂದ ಗೆಲ್ಲಲಿಕ್ಕಾಗಲ್ಲ.